Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳ ಆದ ನಂತರನೇ ನಾನು ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಿದ್ದರಿಂದ ನನಗೆ ವಿಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕಾಗಿ ಕ್ಷಮೆ ಕೇಳ್ತೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಮಾಡ್ಕೋತಿರೋಂಥ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪನ್ನೀರ್ ರೈಸ್ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು ಇದು ಬ್ರೇಕ್ಫಾಸ್ಟು. ಒಂದು ಬಾಣಲಿಗೆ ಒಂದಷ್ಟು ನಾವು ಪನ್ನೀರ್ನ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಹಚ್ಚಿಟ್ಕೊಂಡು ಅದನ್ನು ಸ್ವಲ್ಪ ಒಂದು ಚೂರು ತುಪ್ಪ ಆಗಿರ್ಬೋದು ಅಥವಾ ಆಯಿಲ್ ಆಗಿರ್ಬೋದು, ಅದರಲ್ಲಿ ರೋಸ್ಟ್ ಮಾಡ್ಕೊಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ. ಸ್ವಲ್ಪ ಲೈಟ್ ಬ್ರೌನ್ ಬಂದ್ರೂ ಸಾಕಾಗುತ್ತೆ. ಕೆಲವರು ಆ ಥರ ಲೈಕ್ ಮಾಡ್ತಾರೆ, ಕೆಲವರು ಜಾಸ್ತಿ ರೋಸ್ಟ್ ಆಗಿದ್ರೆ ತಿನ್ನೋಕ್ಕೂ ಕೂಡ ಇಷ್ಟಪಡ್ತಾರೆ. ಸೊ ನಾನು ಸ್ವಲ್ಪ ನನಗೆ ಜಾಸ್ತಿ ರೋಸ್ಟ್ ಆಗಿರಬೇಕು, ಹಾಗಾಗಿ ತುಪ್ಪದಲ್ಲಿ ಸ್ವಲ್ಪ ಜಾಸ್ತಿ ರೋಸ್ಟ್ನ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಜಜ್ಜಿ ಇಟ್ಕೊಂಡಂಥ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಮೊಟ್ಟೆ ಮತ್ತು ಚಿಲ್ಲಿ ಪೌಡ್ರು, ಗರಂ ಮಸಾಲ ಪೌಡ್ರು, ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಒಂದಷ್ಟು ಚೆನ್ನಾಗಿ ಮೊಟ್ಟೆನ ಫ್ರೈ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡ ನಂತರ ಮತ್ತೆ ಅದಕ್ಕೆ ಮಾಡಿಟ್ಕೊಂಡಂತಹ ರೈಸ್ನ ಹಾಕ್ಕೊಂಡು ಪನ್ನೀರ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಗನೆ ಆಗುತ್ತೆ ಈ ಬ್ರೇಕ್ಫಾಸ್ಟು, ತುಂಬಾ ಈಸಿ ಅಂತ ಹೇಳ್ಬೋದು. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಸಕ್ಕದಾಗಿರುತ್ತೆ ಟೇಸ್ಟು. ಒಂದ್ಸತಿ ಮಾಡಿ ನೀವು ಕೂಡ ಟೇಸ್ಟ್ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ರುಚಿಕರಾದಂತಹ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಇದಕ್ಕೆ ನಿಮಗೆ ರೈಸ್ ಬೇಡ, ನನಗೆ ಸ್ನ್ಯಾಕ್ಸ್ ಆಗಿ ಈವ್ನಿಂಗ್ ಟೈಮು ತಿಂತೀನಿ ಅಂತಂದ್ರೂ ಕೂಡ ನೀವು ರೈಸ್ನ ಆ್ಯಡ್ ಮಾಡದೆ ಇವಾಗ ಏನು ಹಾಕಿದ್ವೋ ಅದನ್ನು ಎಲ್ಲದನ್ನು ಹಾಕ್ಕೊಂಡು ಬೇಕಾದ್ರೆ ವೆಜಿಟೇಬಲ್ನು ಕೂಡ ಹಾಕ್ಕೊಂಡು ನೀವು ಹಾಗೇ ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಆಗಿ ತೊಗೋಬೋದು. ಬೇರೆ ವೆಜಿಟೇಬಲ್ಸು ಕೂಡ ಬೇಡ ಅಂದರೂ ಕೂಡ ಪ್ಲೈನಾಗಿ ಹಾಗೆ ಬರೀ ಮೊಟ್ಟೆನ ಹುರಿದ್ಬಿಟ್ಟು ಪನ್ನೀರ್ ಹಾಕ್ಕೊಂಡು ಈ ರೀತಿ ಎಲ್ಲ ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಸಕ್ಕದಾಗಿರುತ್ತೆ ಮಾತ್ರ. ನಾನಂತೂ ಯಾವಾಗಲೂ ಅವಾಗವಾಗ ಮಾಡ್ಕೋತಾನೆ ಇರ್ತೀನಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ಮುಗಿಸಿದ ಮೇಲೆ ನಾನು ಇವಾಗ ಕಸನೆಲ್ಲ ಹೊಡ್ಕೋತಾ ಇದ್ದೀನಿ. ಕಸ ಗುಡಿಸಿ ಬೇಗ ಬೇಗನೆ ನೆಲ ಎಲ್ಲ ಒರೆಸ್ಕೊಂಡು ಮನೆ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಬೇಗನೆ ಕೆಲಸ ಮುಗಿಸ್ಕೋತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ಚಂದು ಚಂದು ಅಂತ ಯಾವಾಗಲೂ ವಿಡಿಯೋದಲ್ಲಿ ಹಾಕ್ತಾ ಇರ್ತಿರಲ್ಲ, ಚಂದು ಅಂದರೆ ಯಾರು, ನಿಮ್ಮ ಮಗುನ, ಯಾರದು, ಯಾರು ಪಾಪು ಅದು, ಅಷ್ಟು ಕ್ಯೂಟಾಗಿದ್ದಾನೆ, ನೋಡೋಕ್ಕೂ ನಿಮ್ಮ ಥರನೇ ಕಲರ್ ಇದ್ದಾನೆ ಅಂತ ಕೇಳ್ತಾ ಇದ್ರಿ. ಆದರೆ ಅವ್ನು ನನ್ನ ಪಾಪು ಅಲ್ಲ, ನನ್ನ ಫ್ರೆಂಡ್ ಪಾಪು. ಸೊ ಅವ್ರಿಗೆ ರೀಸೆಂಟಾಗಿ ಮಗು ಆಯಿತು, ಇವನೇ ಚಂದು. ಸೊ ಹಾಗಾಗಿ ಯಾವಾಗಲೂ ಅವ್ನ ಕಂಡ್ರೆ ತುಂಬ ಇಷ್ಟ. ಇತ್ತೀಚೆಗಂತೂ ತುಂಬಾ ಅವ್ನ ಮಗುವಿಂದನೂ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂಥರ ತುಂಬ ಏನೋ ಜಾಸ್ತಿ ಇಷ್ಟ ಆಗಿಬಿಟ್ಟಿದ್ದಾನೆ. ಹಾಗಾಗಿ ಅವನನ್ನು ತುಂಬಾ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಇವತ್ತು ಕೂಡ ಅವನದು ಒಂದು ನಾಮಕರಣಕ್ಕೆ ಬಟ್ಟೆ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ನಾವು ಇವತ್ತು ಚಿಕ್ಕಪೇಟೆಗೆ ಬಂದಿದ್ದೀವಿ. ಈ ಬಿಸಿಲಲ್ಲಿ ಚಂದುನ ಎತ್ಕೊಂಡು ಶಾಪಿಂಗ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಎಷ್ಟು ಸೆಕೆ ಆಗ್ತಿತ್ತು ಅಂತಂದರೆ ಹೇಳೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸೆಕೆ ಆಗ್ತಾಯಿತ್ತು. ಹಾಗೆ ತುಂಬಾ ಚಂದು ಕೂಡ ಒಂದು ಸ್ವಲ್ಪ ಹಠ ಮಾಡ್ದ ಮಧ್ಯದಲ್ಲಿ. ಅಂದರೆ ಅವನು ಹಠ ಮಾಡೋದೇ ಇಲ್ಲ, ಹೇಳ್ಬೇಕಂದ್ರೆ ತುಂಬ ಸೈಲೆಂಟು ಪಾಪ ಅವನು. ಎಷ್ಟು ಸೈಲೆಂಟು ಎಷ್ಟು ಡೀಸೆಂಟ್ ಅಂದರೆ ಸಿಕ್ಕಾಪಟ್ಟೆ ಸೈಲೆಂಟು. ಅವನಿಗೆ ಹೊಟ್ಟೆ ತುಂಬಿತು ಅಂದರೆ ಅವನು ಏನೂ ಕೇಳೋದಿಲ್ಲ, ಅವ್ರ ಅಮ್ಮನೂ ಕೂಡ ಕೇಳೋದಿಲ್ಲ. ಅವನಿಗೂ ಹಶ್ವಾಗ್ಬಿಡ್ತಂದರೆ ಮಾತ್ರ ಮತ್ತು ಸೆಕೆ, ಅವನಿಗೆ ಸ್ವೆಟ್ ಆಗೋಂಗಿಲ್ಲ. ಇದೆರಡು ಆಯಿತು ಅಂದರೆ ಅವನು ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಯಾರು ಸಮಾಧಾನ ಮಾಡಿದ್ರೂ ಸಮಾಧಾನ ಆಗಲ್ಲ, ಅಷ್ಟು ಹಠಮಾರಿ ಆಗಿಬಿಡ್ತಾನೆ. ಸೊ ಹಂಗೆ ಇವತ್ತು ಚಂದುಗೋಸ್ಕರ ಅವನಿಗೂ ಬಟ್ಟೆ ತೊಗೊಂಡು ಅವರ ಅಮ್ಮ ಅಪ್ಪನಿಗೂ ಕೂಡ ಬಟ್ಟೆ ಸೆಲೆಕ್ಷನ್ ಮಾಡೋಣ ಅಂಥೇಳಿ ಅವರು ಕೂಡ ನನ್ನನ್ನು ಕರೆದ್ರು, ಬನ್ನಿ ಅಕ್ಕ ಜೊತೆಲೇ ಹೋಗ್ಬಿಟ್ಟು ಬರೋಣ, ನೀವು ಚೆನ್ನಾಗಿ ಸೆಲೆಕ್ಷನ್ ಮಾಡ್ತೀರಾ ಅಂತಂದರು. ಸೊ ಹಾಗಾಗಿ ನಾನೇನಂತ ಸೆಲೆಕ್ಷನ್ ಮಾಡಲ್ಲ, ಬಟ್ ಅವ್ರಿಗೆ ಅವರು ಹೋಲ್ಸ್ಕೊಂಡಿದ್ದು ನನಗಿಂತ ನೀವು ಚೆನ್ನಾಗಿ ಬೆಟರಾಗಿ ಸೆಲೆಕ್ಟ್ ಮಾಡ್ತೀರಾ ಅಕ್ಕ ಬನ್ನಿ ಅಂದರು. ಸೊ ಹಾಗಾಗಿ ಸರಿ ಆಯಿತು ಹೋಗ್ಬಿಟ್ಟು ಬರೋಣ, ಪಾಪ ಮಗು ಇಟ್ಕೊಂಡು ಒಂದಷ್ಟು ದೂರ ಚಿಕ್ಕಪೇಟೆಲೆಲ್ಲ ಸುತ್ತೋಕ್ಕಾಗಲ್ಲ, ಸೊ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಒಂದು ನಾನು ನಮ್ಮ ಫ್ರೆಂಡ್ಸ್ ಎಲ್ಲರೂ ಜೊತೆಯಲ್ಲೇ ಹೋಗಿದ್ವಿ. ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ ನಮಗಿಷ್ಟ ಆಗಿದ್ದು ಅವ್ರಿಗಿಷ್ಟ ಆಗಲ್ಲ, ಅವ್ರಿಗಿಷ್ಟ ಆಗಿದ್ದು ನಮಗಿಷ್ಟ ಆಗಲ್ಲ. ಸೊ ನನ್ನ ಮೈಂಡಲ್ಲಿ ಏನಂದರೆ ದುಡ್ಡು ಕೊಟ್ಟು ತೊಗೊಂಡು ಹಾಕೊಳ್ಳೋದು ಅವರು, ಮತ್ತು ನಾವು ಸುಮ್ಮನೆ ಎಂತಕ್ಕೆ ಮಧ್ಯದಲ್ಲೆಲ್ಲ ಅನ್ನೋ ಥರ ನನಗೆ ನನ್ನ ಒಪಿನಿಯನ್ ಆ ಥರ. ಅವ್ರಿಗಿಷ್ಟ ಆಯಿತಾ ಅವ್ರು ಹಾಕೋಬೇಕು, ಬೇರೆಯವ್ರ ಒಪಿನಿಯನ್ ಎಲ್ಲ ಹೇಗಿದ್ರೆ ಏನು, ಸಾವಿರ ಜನ ಕೇಳಿದ್ರು ಸಾವಿರ ಥರನೇ ಹೇಳೋದು. ಸೊ ನಮಗೆ ಹೇಗೆ ಇಷ್ಟ ಆಗುತ್ತೋ ನಾವು ಆ ಥರ ಇರಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್ನು. ಸೊ ಹಾಗಾಗಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ ಅಂತ ಹೇಳಿದೆ. ಆದರೆ ಅವರು ಪ್ರತಿ ಎಲ್ಲ ಬಟ್ಟೆಗಳ್ನು ಅವರು ವೇರ್ ಮಾಡಿ ನೋಡಿದಾಗೆಲ್ಲ ಒಂದೊಂದರಲ್ಲೂ ಒಂದೊಂದು ಥರ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸೊ ಅವ್ರಿಗೆ ಹೇಳ್ತಾ ಇದ್ದೆ, ಪ್ರತಿಯೊಂದು ಕೂಡ ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲದನ್ನು ದುಡ್ಡು ಕೊಟ್ಟು ತೊಗೋಬಿಡಿ ಅಂತ. ಅದಕ್ಕೆ ಅವರು ತುಂಬಾ ಇನ್ವೆಸ್ಟ್ ಮಾಡಬೇಕಾಗುತ್ತಕ್ಕ, ನಾನು ಎಲ್ಲದನ್ನು ತೊಗೋಬೇಕಾದ್ರೆ ಶಾಪ್ನೇ ಕೊಂಡ್ಕೋಬೇಕಾಗುತ್ತೆ ನಾನು ಹಂಗೆ ನೋಡೋದಾದ್ರೆ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಸ್ವಲ್ಪ ಚಂದುನ ಅಲ್ಲೇ ಮಲಗಿಸ್ಬಿಟ್ಟು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಿದ್ದು ವಿಡಿಯೋ ಕೂಡ ಮಾಡಿಕೊಂಡೆ. ಅವ್ನಿಗೆ ಇದೊಂದು ತುತ್ತೂರಿ ಒಂದಿದ್ರೆ ಸಾಕು, ಚೆನ್ನಾಗಿ ಆಟ ಆಡ್ಕೊಂಡು ಇದ್ಬಿಡ್ತಾನೆ. ನೀರು ಬಾಟ್ಲು ಕೊಟ್ಬಿಟ್ರೆ ಅವನು ಏನೂ ಕೇಳೋದಿಲ್ಲ, ಸೈಲೆಂಟಾಗಿ ಅದನ್ನ ಇಟ್ಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡು ಕುತ್ಕೊಂಡಿರ್ತಾನೆ. ಸೊ ನೋಡಿ ಇವಾಗ ನೋಡಿರೋಂಥ ಡ್ರೆಸ್ ಬಂದುಬಿಟ್ಟು ಇದು ಮತ್ತು ಇನ್ನೊಂದು. ಸೊ ಇವೆ ಅದು ಎಲ್ಲೋ, ಇದು ಹಾಫ್ ಬಾದಾಮಿ ಅಂತ, ಬಾದಾಮಿ ಕಲರ್ ಅಂತಾರಲ್ಲ, ಹಾಫ್ ವೈಟು ಅದು. ಸೊ ಇವೆರಡರಲ್ಲಿ ಅವ್ರಿಗೆ ತುಂಬ ಇಷ್ಟ ಆಯ್ತಂತೆ. ನಾನು ಕೂಡ ಹೇಳಿದೆ, ಸರಿ ನಿಮ್ಮ ಇಷ್ಟ ತಗೊಳ್ಳಿ, ನಿಮ್ಗೆ ಇಷ್ಟ ಆಯಿತಾ ನೀವು ಹಾಕೋಬೇಕು, ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿದೆ. ಸೊ ಹಾಗಾಗಿ ಅವರು ಇವೆರಡರಲ್ಲಿ ಒಂದನ್ನು ಚಾಯ್ಸ್ ಮಾಡಿದ್ರು. ಯಾವುದನ್ನು ಚಾಯ್ಸ್ ಮಾಡಿದ್ರಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಪ್ಲೀಸ್, ಇದೊಂದು ನಾನು ಕೇಳ್ಕೊತಾ ಇದ್ದೀನಿ. ಸೊ ಅವರು ಎರಡನ್ನೂ ಕೂಡ ವೇರ್ ಮಾಡಿ ನೋಡ್ತಾ ಇದ್ದಾರೆ. ಹಾಗಾಗಿ ಯಾವ್ದು ಚೆನ್ನಾಗಿ ಕಾಣಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಎಷ್ಟೋ ಜನ ಕೇಳ್ತಾಯಿದ್ರಿ ಯಾಕೆ ವಿಡಿಯೋ ಮಾಡೋದು ಸ್ಟಾಪ್ ಮಾಡಿದ್ರಾ ಅಂತ. ಪದೇ ಪದೇ ಈ ಕ್ವಶನ್ ನನಗೆ ಬರ್ತಾನೆ ಇರುತ್ತೆ, ನಾನೇನಾದರೂ ಒಂದು 2 ಡೇಸ್ ವಿಡಿಯೋ ಹಾಕಿಲ್ಲ ಅಂತಂದರೆ. ಬಟ್ ಈ ಸರಿ ತುಂಬಾ ಗ್ಯಾಪ್ ಆಯಿತು, ತುಂಬ ದಿವಸಗಳೇ ಆಗೋಯ್ತು ನಾನು ವಿಡಿಯೋ ಹಾಕೋದು, ಮಾಡೇ ಇರಲಿಲ್ಲ ಫೋನ್ ಕೆಟ್ಟೋಗಿದ್ರಿಂದ. ಹಂಗಾಗಿ ನೋಡಿದ್ರೆ ಸುಮಾರು ಜನ ಕೇಳಿರ್ತಾರೆ, ಇಷ್ಟೊತ್ತಿಗೆ ಎಷ್ಟೊಂದು ಕಮೆಂಟ್ಸ್ ಬಂದಿರುತ್ತೆ ಅಂದ್ಕೊಂಡು ಫೋನ್ ಓಪನ್ ಮಾಡ್ತೀನಿ, ಒಂದೋ ಎರಡೋ ಮೂರೋ ಅನ್ನೋಂಗೆ ಎಣ್ಸೋ ಅಷ್ಟು ಮಾತ್ರ ಕಮೆಂಟ್ಸ್ ಇತ್ತು ನನಗೆ. ಸಮ್ಟೈಮ್ಸ್ ಹೀಗೆ ಅಲ್ವಾ, ನಾವು ಎಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಅವಾಗ ಏನೂ ಸಿಕ್ಕೋದಿಲ್ಲ. ಏನು ಎಕ್ಸ್ಪೆಕ್ಟ್ ಮಾಡದೇ ಇದ್ದಾಗ ನಮ್ಗೆ ಎಷ್ಟೊಂದು ಸಿಕ್ಕತ್ತೆ. ಸೊ ಸ್ವಲ್ಪ ಬೇಜಾರು ಕೂಡ ಆಯಿತು.
ಬಟ್ ಆದರೂ ಕೂಡ ಪರವಾಗಿಲ್ಲ, ಸುಮಾರು ದಿನ ಆದಮೇಲೆ ನಂತರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ನನಗೆ ಕೇಳಿದ್ರಿಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ ಏನು ಪ್ರಾಬ್ಲಮ್ ಆಗಿತ್ತಂತ. ನನ್ನ ಮೊಬೈಲಲ್ಲಿ ಒಂದಷ್ಟು ಡಸ್ಟ್ ಕುತ್ಕೊಂಡಿತ್ತು. ಲಾಸ್ಟ್ ಟೈಮು ಮೊಬೈಲು ಕೆಳಗೆ ಬಿದ್ದು ಹೊಡೆದೋಗಿತ್ತು ಅಂತ ಹೇಳಿದ್ದೆ. ಅದನ್ನು ರಿಪೇರಿ ಕೊಡೋ ವಿಡಿಯೋನು ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಈ ರೀತಿ ಆಗಿತ್ತು, ಹಂಗಾಗಿ ನಾನು ವಿಡಿಯೋ ಹಾಕೋಕ್ಕಾಗಿಲ್ಲ ಅಂತ. ಈ ಸತಿನೂ ಅದೇ ಪ್ರಾಬ್ಲಮ್ಮೇ ಆಗಿತ್ತು. ಅಂದರೆ ಅದು ಆವಾಗ ಒಂದು ಸರಿ ಬಿದ್ದಿದ್ದಕ್ಕೆ ಅದು ಪದೇ ಪದೇ ಅದೇ ಪ್ರಾಬ್ಲಮ್ ಬರ್ತಾನೆ ಇದೆ. ಯಾಕೆಂತ ಗೊತ್ತಿಲ್ಲ. ಡಿಸ್ಪ್ಲೇ ಆನ್ ಆಗಲ್ಲ, ಹ್ಯಾಂಗ್ ಆಗಿಬಿಡುತ್ತೆ, ಇದಕ್ಕೆ ನನಗೆ ಸ್ಟಾಪ್ ಆಗಿಬಿಡುತ್ತೆ. ಏನಾದರೂ ಓಪನ್ ಮಾಡಿದ್ರೆ ತನಗೆ ತಾನೇ ವರ್ಕ್ ಆಗುತ್ತೆ. ಸೊ ಈ ರೀತಿ ಆಗ್ತಾಯಿತ್ತು. ಹಂಗೆ ತಲೆ ಕೆಟ್ಟೋಗ್ತಿತ್ತು. ಸುಮ್ಮನೆ ಸುಮ್ಮನೆ ತನಗೆ ತಾನೇ ಅದು ಅದಾಗದೇ ಮೆಸೇಜ್ ಮಾಡ್ತಿದೆ, ಅದಾಗದೇ ಕಾಲ್ ಮಾಡ್ತಿದೆ, ಸ್ಕ್ರೀನು ಕ್ಲೋಸ್ ಆಗಿಬಿಡುತ್ತೆ, ಓಪನೇ ಆಗಲ್ಲ, ಎಷ್ಟೊತ್ತಾದರೂ ಓಪನ್ ಆಗಲ್ಲ, ತನಗೆ ತಾನೇ ಸ್ವಿಚ್ ಆಫ್ ಆಗುತ್ತೆ, ತನಗೆ ತಾನೇ ಸ್ವಿಚ್ ಆನ್ ಆಗುತ್ತೆ, ಈ ರೀತಿ ಆಗ್ತಿತ್ತು. ಸೊ ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಮೊಬೈಲ್ ಶಾಪ್ ಅವ್ರಿಗೆ ಹೋಗಿ ಈ ರೀತಿ ಆಗ್ತಿದೆ, ಫಸ್ಟ್ ಟೈಮ್ ಹಿಂಗೆ ಆಯ್ತಲ್ಲ, ರಿಪೇರಿ ಮಾಡಿದ್ಮೇಲೆ ಮತ್ತೆ ಹಿಂಗೆ ಆಗ್ತಿದೆ ಅಂತ ಹೋಗಿ ಕೊಟ್ಟೆ. ಸೊ ಆವಾಗ ಅವ್ರು ಮತ್ತೆ ಎಲ್ಲದನ್ನು ಬಿಚ್ಚಿ ನೋಡ್ತಾ ಇದ್ದಾರೆ. ಸ್ವಲ್ಪ ಟೈಮ್ ಕೊಡಿ, ಇದನ್ನು ರೆಡಿ ಮಾಡ್ತೀನಿ, ಏನಾಗಿದೆ ಅಂತ ನೋಡಿಬಿಟ್ಟು ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಚೆಕ್ ಮಾಡಿ ರೆಡಿ ಮಾಡಿ ಕೊಡೋಕ್ಕೆ ನನ್ನ ಕೈಗೆ ಒಂದು ವಾರನೇ ಆಗೋಯ್ತು. ಒಂದು ವಾರ ಆದಮೇಲೆ ಮತ್ತೆ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಮತ್ತು ಒಂದಷ್ಟು ಕ್ಯಾಮ್ರಾಗಳು ಕ್ಲಾರಿಟಿ ಬರ್ತಾನೆ ಇರಲಿಲ್ಲ ವೀಡಿಯೋಸ್, ಯಾಕೋ ಗೊತ್ತಿಲ್ಲ. ಸೊ ಅವ್ರಿಗೆ ಅದನ್ನು ಕೂಡ ಪ್ರಾಬ್ಲಮ್ನ ಹೇಳಿದೆ. ಮತ್ತು ಯಾಕೋ ವೀಡಿಯೋಸು ಚೆನ್ನಾಗಿ ಬರ್ತಾಯಿಲ್ಲ, ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇರೋದು ಎಲ್ಲ ಒಂಥರ ಬ್ಲರ್ ಬ್ಲರಾಗಿ ಬರ್ತಿದೆ, ಬೂದ್ ಬೂದಂಗೆ ಬರ್ತಾಯಿದೆ ಅಂತ ಹೇಳಿದೆ. ಆವಾಗೂ ಕೂಡ ಮತ್ತೆ ಅದನ್ನು ಓಪನ್ ಮಾಡಿ ಸರಿ ಮಾಡಿಕೊಡ್ತೀನಿ ಅಂತ ಇಸ್ಕೊಂಡ್ರು. ತೊಗೊಂಡು ಇಷ್ಟು ವರ್ಷ ಆದಮೇಲೆ ನನಗೆ ಒಂದು ಸರಿನೂ ರಿಪೇರಿ ಬಂದಿರಲಿಲ್ಲ. ಈಗಂತೂ ಸುಮಾರು ಸರಿ ಬರ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಬೇಜಾರಾಗ್ತಿದೆ. ಅದು ಯಾವ ಜಾಗದಲ್ಲಿ ಬಿತ್ತೋ ಏನೋ ಗೊತ್ತಿಲ್ಲ, ಅವಾಗಿಂದ ಹಿಂಗಾಗಿದೆ. ಸೊ ಇದೆಲ್ಲ ಆದಮೇಲೆ ಚಿಕ್ಕಪೇಟೆನಲ್ಲಿ ಒಂದಷ್ಟು ಈ ಬಿಸಿಲಲ್ಲಿ ಸುತ್ತಾಡ್ತಿದ್ವಲ್ಲ, ಆವಾಗ ಒಂಚೂರು ಐಸ್ ಕ್ರೀಮ್ನ ತೊಗೊಂಡು ತಿಂದ್ವಿ. ಹಾಗೆ ಚಂದುಗೂ ಕೂಡ ಕೊಟ್ವಿ, ಯಾಕಂದರೆ ತುಂಬ ಮೆಲ್ಟಾಗಿ ಹೋಗಿತ್ತು. ಸೊ ಆಗ ಕೊಟ್ವಿ. ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಇವತ್ತು ಒಂದಿನ ಪೂರ್ತಿ ಚಿಕ್ಕಪೇಟೆನೇ ಸುತ್ತಾಡೋದೇ ಆಗೋಯ್ತು. ಮತ್ತು ಸರಿ ಅಂದ್ಬಿಟ್ಟು ಬಂದು ಸ್ವಲ್ಪ ರೈಸ್ ಮಾಡಿಕೊಂಡು ಅದಕ್ಕೆ ರಸಂ ಥರ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಹೀಗಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ thanks ಅಂತಲೂ ಕೂಡ ಹೇಳ್ತಾ, ಇಷ್ಟು ದಿನ ಆದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಅದಕ್ಕೂ ಕೂಡ ನನಗೆ ವಿಶಸ್ನ ತಿಳಿಸಿ ಅಂತಲೂ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.